ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಲೈನಿಂಗ್ ಬ್ಲೌಸನ್ನು ಕಟ್ ಮಾಡೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹದಿನಾಲ್ಕೂವರೆ ಇಂಚು ಉದ್ದ ಐತಿ ಇದು ಲೈನಿಂಗ್ ಬ್ಲೌಸು. ಆಮೇಲೆ ಒಂಬ ಹತ್ತುವರೆ ಅಗಲ ಐತೆ, ಮೈ ಸುತ್ತಳತೆ ಹತ್ತುವರೆ. ಹತ್ತುವರೆಗೆ ನಾನಿಲ್ಲಿ ಮೂರು ಹತ್ರ ಮಾರ್ಕ್ ಹಾಕ್ಕೋತೀನಿ, ಯಾಕಂದರೆ ಬಟ್ಟೆ ಸರ್ದಾಡಿ ಇರುತ್ತೆ ಅಂತೇಳಿ ಮೂರು ಹತ್ರ ನಾನು ಮಾರ್ಕ್ ಹಾಕ್ಕೊಂಡು ಹತ್ತುವರೆ ಇಂಚಿಗೆ ಅದನ್ನು ನಾನು ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ನಂತರ ಬ್ಲೌಸ್ ಲೆಂತು ಹದಿನಾಲ್ಕೂವರೆ, ಹದಿನಾಲ್ಕೂವರೆಗೆ ಒಂದು ಮಾರ್ಕನ್ನು ಹಾಕಿ ಇದನ್ನು ಫೋಲ್ಡ್ ಮಾಡ್ತೀನಿ. ಇದು ಲೈ ಮಿಲೇನಿಯಮ್ ಲೈನಿಂಗ್ ಆದ್ದರಿಂದ ಮ ಸ್ವಲ್ಪ ಕಮ್ಮಿ ಇರುತ್ತೆ ಲೈನಿಂಗು. ಈಗ ನೆಕ್ಕಿಗೆ ಎರಡು ಇಂಚಿಟ್ಟು ನೆಕ್ ಡೀಪು ಏಳು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೆ ನಾನು. ರೌಂಡ್ ಶೇಪಲ್ಲಿ ಇದನ್ನು ಕಟ್ ಮಾಡ್ತೀನಿ. ತೋಳು ಆರು ಇಂಚು ಆರ್ಮೋಲ್ ಶೇಪನ್ನು ನಾನು ಬಗಲ್ ಶೇಪು ಆರು ಇಂಚಿಗೆ ಒಂದು ಮಾರ್ಕನ್ನು ಹಾಕಿದ್ದೀನಿ. ಎದೆಯ ಉದ್ದ ಹನ್ನೆರಡು ಇಂಚಿಗೆ ಒಂದು ಮಾರ್ಕನ್ನು ಹಾಕಿದೆ. ಇದು ಆರು ಇಂಚಿಗೆ ಆರ್ಮೋಲ್ ಶೇಪನ್ನು ನಾನು ಕೊಡ್ತೀನಿ. ಅರ್ಧ ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ ಇಲ್ಲಿ. ಆಮೇಲೆ ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕಿದ್ದೀನಿ. ಹನ್ನೆರಡು ಇಂಚಿಗೆ ಎದೆಯ ಉದ್ದ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನಾನು ಕ್ರಾಸ್ ಬೆಲ್ಟಿಗೆ ಒಂದೂವರೆ ಇಂಚಿಗೆ ಟ್ರಯಾಂಗಲ್ ಶೇಪಲ್ಲಿ ಒಂದು ಮಾರ್ಕನ್ನು ಹಾಕಿ ರೌಂಡ್ ಶೇಪಲ್ಲಿ ನೆಕ್ಕನ್ನು ಕಟ್ ಮಾಡ್ತೀನಿ. ಇದು ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ತುಂಬ ಚೆನ್ನಾಗೈತೆ ತೋಳಿನ ಮಾರ್ಕು. ಈ ರೀತಿ ನೀವು ತೋಳನ್ನು ಕಟ್ ಮಾಡಿದರೆ ಸಮಯನೂ ಉಳಿತಾಯ ಆಗುತ್ತೆ ನಿಮಗೆ. ತುಂಬ ಈಸಿಯಾಗಿ ಬೇಗ ನೀವು ತೋಳನ್ನು ಮುಗಿಸ್ಬೋದು.
ಇಲ್ತೋ ನೀ ಹೇಳ್ದಂಗೆ ಕೊಟ್ಬಿಡ್ತೇನೆ.
ಆದ್ದರಿಂದ ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ. ನೋಡಿ ಇಲ್ಲಿ ಕ್ರಾಸ್ ಬೆಲ್ಟು ತುಂಬಾ ಚಿಕ್ಕದು ಬಂತು, ಇಷ್ಟೇ ಬಂತು. ನಾನು ತೋಳಿನ ಶೇಪಲ್ಲಿ ಮತ್ತೆರಡು ಕ್ರಾಸ್ ಬೆಲ್ಟನ್ನು ಮಾಡ್ಕೋತೀನಿ.
ಆಗಂಗಿಲ್ಲ ಐತಿ.
ಈಗ ಒಂಬತ್ತು ಇಂಚಿಗೆ ಹಿಂದಿನ ಬ್ಯಾಕ್ ನೆಕ್ಕನ್ನು ಒಂದು ಮಾರ್ಕನ್ನು ಹಾಕಿ ಎರಡು ಇಂಚು ಅಗಲಕ್ಕೆ ಒಂದು ಕಟ್ ಮಾಡ್ತೀನಿ. ಈಗ ರೆಡಿ ಆತಿದು. ಈಗ ನಾನು ಕ್ರಾಸ್ ಬೆಲ್ಟು ಚಿಕ್ಕದು ಬಂದಿತ್ತು ಅಂತ ಹೇಳಿದ್ನಲ್ಲ, ಬಗಲ್ ಶೇಪಲ್ಲಿ ಉಳಿದಿತ್ತಲ್ಲ ಬಟ್ಟೆ, ಅದರಲ್ಲಿ ನಾನು ಎರಡೂವರೆ ಇಂಚಿಗೆ ಒಂದು ಬಟ್ಟೆನ ಕಟ್ ಮಾಡಿಕೊಂಡೆ ಕ್ರಾಸ್ ಬಟ್ಟೆನ. ಇದು ಅವ್ರದ್ದು ಲೈನಿಂಗ್ ಬ್ಲೌಸು. ಇದನ್ನು ಇವಾಗ ನಾನು ಆ ಬಟ್ಟೆನ ಹಾಕಿ ಇದನ್ನು ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ.
ಮತ್ತೆ ಏನು ಮಾಡ ಓಡ್ಯಾಡ ನಿನ್ ಕಡೆ ಅವು
ಇದು ಹಿಂಭಾಗ ಹಿಂಭಾಗ ಇಟ್ಟು ಫಸ್ಟ್ ನಾನು ಇದನ್ನು ಕಟ್ ಮಾಡ್ಕೋತೀನಿ.
ಅವು ಏನಂದವ ನಾನು ನಾನು
ಈ ರೀತಿ ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಅರಿಬಿ ಲೆಂತ್ ಕಮ್ಮಿ ಇದ್ರೂ ನಿಮಗೆ ಸಾಕಾಗುತ್ತೆ ಈ ಈ ಈ ಮೆಥಡಲ್ಲಿ ನೀವು ಕಟ್ ಮಾಡೋದ್ರಿಂದ. ಈಗ ಫಸ್ಟ್ ನಾನು ಬ್ಯಾಕ್ ಸೈಡಿಂದ ಕಟ್ ಮಾಡ್ತಾಯಿದ್ದೀನಿ. ನೆಕ್ ಇದು back neck. First back neck cut ಮಾಡಿಕೊಂಡೆ, ಆಮೇಲೆ ನಾವು ಫ್ರಂಟ್ ನೆಕ್ಕನ್ನು ಕಟ್ ಮಾಡ್ಕೋಬೇಕಾಗುತ್ತೆ.
ಸರಳ ಅದು ಬಿಡ ಬೇಡ.
ಈಗ ಬ್ಯಾಕ್ ಪೋರ್ಷನ್ ಫಿನಿಶ್ ಆಯಿತು. ಈಗ ಫ್ರಂಟ್ ಪೋರ್ಷನನ್ನು, ಫ್ರಂಟ್ ಭಾಗ ಮುಂಭಾಗವನ್ನು ಈಗ ನಾನು ಕಟ್ ಮಾಡ್ತೀನಿ.
ನಿನ್ನ ಹೆಸರು ಆತು. ಅದು ಯಾವ
ಮೂರು ಇಂಚು ಲೆಂತ್ ಕಮ್ಮಿ ಇದ್ರೂ ಈ ರೀತಿ ನಾವು ಕಟ್ ಮಾಡಿಕೊಂಡಾಗ ಬಟ್ಟೆ ಸಾಕಾಗುತ್ತೆ. ಆದ್ದರಿಂದ ಈ ಬಟ್ಟೆ ಕಮ್ಮಿ ಇದ್ದಾಗ ಈ ರೀತಿ ತುಂಬ ಕಟ್ ಮಾಡ್ಕೊಳ್ಳೋದು ತುಂಬ ಯೂಸ್ಫುಲ್ ಆಗುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಗೊತ್ತಾತನ?
ಸ್ವಲ್ಪ ಲೈನಿಂಗ್ ಬಟ್ಟೆಗಿಂತ ಬ್ಲೌಸ್ ಪೀಸನ್ನು ಸ್ವಲ್ಪ ಕಾಲಿಂಚು ಹೆಚ್ಚಿಗೆನೇ ಇಟ್ಟು ನಾವು ಕಟ್ ಮಾಡ್ಕೋಬೇಕು.
ಏ, ಹಂಗಲ್ಲ ಬಡದು
ನಂತರ ನಾವು ಕಟ್ ಮಾಡಿ ತೆಗಿಯೋಕೆ ಬರುತ್ತೆ ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಂಡ್ಮೇಲೆ.
ತಡಿ ಬಂತ.
ಈಗ ತೋಳು ತೋಳಿನ ಭಾಗ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅಂತಂದು ನಿಮಗೆ ತೋರಿಸ್ತೀನಿ. ಅದನ್ನು ಮಿಸ್ ಮಾಡ್ಕೊಳ್ಳೋದನ್ನು ನೋಡಿ. ಕ್ರಾಸ್ ಬೆಲ್ಟು ಕ್ರಾಸ್ ಬೆಲ್ಟನ್ನು
ನೀನಾಗ ಅಲ್ಲೇ ಪಾಗಲಿ ಶಾಟ್ ಹೊಡೆದಾಗ ಹಂಗ ಅಂದಿ. ನಾ ಹೊಡೆದಾಗ ಅಷ್ಟು ಹಂಗಿರ್ತಾವು, ನೀ ಹೊಡೆದಾಗ ಚಂದ ಇರ್ತಾವು.
ಈಗ ಬಟ್ಟೆಯಲ್ಲಿ ಕ್ರಾಸ್ ಬೆಲ್ಟಿನ ಮಾರ್ಕ್ ಇರುತ್ತದು, ಅದಕ್ಕೆ ನಾನು ಇನ್ನೆರಡು ಕ್ರಾಸ್ ಬೆಲ್ಟನ್ನು ಕಟ್ ಮಾಡಿಕೊಂಡು ರೆಡಿ ಇಟ್ಟು ನಂತರ ನಾನು ಸ್ಲೀವ್ ಮಾರ್ಕನ್ನು ಯಾವ ರೀತಿ ಹಾಕ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಮತ್ತೆ ಟೈಟ್ ಆಗಿಲ್ಲ ನಾನು.
ಇಷ್ಟಾದರೆ ಇದು ಮುಗೀತು. ಇವಾಗ ಇದು ತೋಳು ಬಟ್ಟೆ, ಆ ತೋಳಿನ ಭಾಗ ಇದಕ್ಕೆ ದಡಿ ಕೊಟ್ಟಿದ್ದಾರೆ. ಇದನ್ನು ಕಿತ್ತು ತೆಗಿತೀನಿ ನಾನು ದಡಿನ.
ಚಲೋ ಒಂದು ಶಾಟ್ ಮಾಡ್ಕೊಂಡು ಆಡ್ಬೇಕು ಹಿಟ್ಟಾಕತ್ತ.
ಲೈನಿಂಗ್ ಕಮ್ಮಿ ಐತಲ್ಲ ಇದು ಮಿಲೇನಿಯಮ್ಮು, ನಾನು ಯಾವ ರೀತಿ ಕಟ್ ಮಾಡ್ಕೋತೀನಿ ಅಂತಂದು ಈಗ ತೋರಿಸ್ತೀನಿ ನೋಡಿ.
ಅದನ್ನ ತಗೋ, ಅಲ್ಲಿ ಹೊಡೆದ್ರ ಒಂದು.
ಇದು ಮಿಲೇನಿಯಂ ಬಟ್ಟೆ ಆದ್ದರಿಂದ ಲೆಂತಿಗೆ ಬರೋದಿಲ್ಲ ಅಂತ ನಾನು ಮೊನ್ನೆ ಹೇಳಿದ್ದೆ ನಿಮಗೆ. ಇದು ಅಗಲಕ್ಕೆ ಕಮ್ಮಿ ಬರುತ್ತೆ, ಇದು ಪೀಸು ಸಾಕಾಗುತ್ತೆ. ಅವ್ರದ್ದು ತೋಳು ಉದ್ದ ಇಲ್ಲ, ಏಳು ಇಂಚು ಏಳು ಇಂಚನ ಆರು ಇಂಚು ಉದ್ದ ಇರೋದ್ರಿಂದ ಸಾಕಾಗುತ್ತಿದ್ದು. ನಾನು ಇದನ್ನು ಲೇಸನ್ನು ತೆಗ್ದಿಡ್ತೀನಿ, ನೆಕ್ಸ್ಟ್ ಹಚ್ತೀನಿ ಅದನ್ನು ತೋಳು ಹಚ್ಚಬೇಕಾದ್ರೆ. ಈಗ ಇದನ್ನು ಯಾವ ರೀತಿ ನಾನು ಕಟ್ ಮಾಡ್ತೀನಿ ನೋಡಿರಿ. ಈಗ ಅಳತೆ ಮಾಡ್ತೀನಿ ಇದನ್ನು. ಇದು ಅಗಲಕ್ಕೆ ನಮಗೆ ಒಂಬತ್ತು ಇಂಚು ಬೇಕು ಬಟ್ಟೆ, ತೋಳಿಗೆ ಅಗಲಕ್ಕೆ ಒಂಬತ್ತು ಇಂಚು ಬೇಕು. ಇದು ಏಳು ಇಂಚು ಐತೆ, ಏಳು ಇಂಚು ಐತೆ. ಆದ್ದರಿಂದ ಇದು ಸಾಲಲ್ಲಲ್ಲ. ಈಗ ನಾನು ಪೇಪರಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ ತೋಳು, ಅವನ್ನ ತೋರಿಸ್ತೀನಿ ಯಾವ ರೀತಿ ನಾನು ಕಟ್ ಮಾಡಿಟ್ಟಿದ್ದೀನಿ ಅಂತ. ಈ ರೀತಿ ನಾನು ಎಲ್ಲ ಸೈಜಿಗೂ ಒಂದೊಂದು ಪೇಪರನ್ನು ಕಟ್ ಮಾಡಿಟ್ಟಿದ್ದೀನಿ.
ನಿಮ್ಗೆ ಏನಾರ ಬಿತ್ತಂದ್ರ ನಿಮ್ಮಿಬ್ರು ತೊಗೊಂಡ ಬಿಡ್ತೀವಿ.
ಸ್ವಲ್ಪ ದಪ್ಪ ಪೇಪರ್ ಇದು ಕಾಕಿ ಕಲರ್ದು.
ಅದರಿಂದ
ಈ ರೀತಿ ನಾನು ಕಟ್ ಮಾಡಿಟ್ಟಿರ್ತೇನೆ. ಡೈರೆಕ್ಟ್ ಇವನ್ನೇ ನಾನು ಹಾಕಿ ಬಟ್ಟೆನ ಕಟ್ ಮಾಡ್ತೀನಿ.
ಏ, ಹೋಗದ ಮ್ಯಾಲ ನಿಂತ ಆಡ್ತೀನಿ.
ನೋಡ್ತಾ ಇರ್ಬೋದು ಇಲ್ಲಿ ಮೂರು ಅಳತೆ ಬ್ಲೌಸಿಂದು ನಾನು ಕಟ್ ಮಾಡಿಟ್ಟಿದ್ದೀನಿ.
ಇಲ್ಲಿ ಹೆಂಗ ಆಡ್ತೀನಿ?
ಒಂದು ಏಳು ಇಂಚಿಗೆ ಒಂದು ಮಾಡಿದ್ದೀನಿ. ಇದು ಏಳು ಇಂಚಿಂದು. ಸ್ಲೀವ್ ಸಣ್ಣದಿದ್ದಾಗ ನಾನು ಇದನ್ನು ಯೂಸ್ ಮಾಡೋದು.
ಕೈ ಇದ್ರೆ ಅಂದ್ರೆ ಒಂದು.
ಆಮೇಲೆ ಒಂದೊಂದು ಇಂಚಿಗೂ ನಾನು ಕಮ್ಮಿ ಮಾರ್ಕನ್ನು ಹಾಕಿದ್ದೀನಿ. ಇದಕ್ಕೆ ಇದರಿಂದ ಅವ್ರು ಎಷ್ಟು ಹೇಳ್ತಾರೋ, ಎಷ್ಟು ಕೇಳ್ತಾರಲ್ಲ, ಅವ್ರ ತೋಳು ಎಷ್ಟು ಇರ್ತಾವಲ್ಲ ಅಷ್ಟು ಇಂಚಿಗೆ ಈ ರೀತಿ ನಾನು ಫೋಲ್ಡ್ ಮಾಡ್ತೀನಿ. ಫೋಲ್ಡ್ ಮಾಡಿ ಬಟ್ಟೆಯನ್ನು ಕಟ್ ಮಾಡ್ಕೋತೀನಿ. ಇದೇ ಮಾರ್ಕನ್ನು ಯೂಸ್ ಮಾಡ್ತೀನಿ ನಾನು. ಈಗ ನೋಡಿರಿ ಬಟ್ಟೆನ ಯಾವ ರೀತಿ ಅವ್ರದ್ದು ಅಳತೆ ತೋಳು ಯಾವ ಎಷ್ಟೈತಿ ಲೆಂತ್ ಅಂತಂದು ತೋಳಿಂದೊಂದು ಲೆಂತನ್ನು ನೋಡ್ತೀನಿ.
ಈ ರೀತಿ ತೋಳಿನ ಲೆಂತ್ ತೊಗೊಂಡಾಗ ಇವ್ರದ್ದು ಏಳು ಇಂಚು ಉದ್ದಕ್ಕೆ ಲೆಂತ್ ಐತೆ.
ಏನ್ ಮಾಡಕ್ ಆಗಲ್ಲ. ನಮ್ಮ ಇದನ್ನ ಹಂಗ ಎಷ್ಟು ಕೈ ಕುಂದಿರ್ತಾವ ಅವ.
ಆರೂವರೆ ಆರೂವರೆ ಇಂಚಿಗೆ ತೋಳು ಲೆಂತ್ ಆರೂವರೆ ಇಂಚಿಗೆ ಐತೆ. ಈಗ ನಾನು ಈ ಬಟ್ಟೆಯನ್ನು ಈ ಪೇಪರನ್ನು ತಗೊಂಡು ಆರೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತೀನಿ.
ನೋಡಿ
ನಾ ಇಲ್ಲಿ ಆರೂವರೆ ಇಂಚಿಗೆ ಮಾರ್ಕ್ ಹಾಕ್ತೀನಲ್ಲ, ಅದನ್ನು ನಾನು ಫೋಲ್ಡ್ ಮಾಡ್ತೀನಿ.
ಈಗ ಮುಗಿತೊಳ್ಳೆ ಆಟ.
ಆರೂವರೆ ಇಂಚಿಗೆ ಮಾರ್ಕನ್ನು ಹಾಕೋತೀನಿ. ಇಷ್ಟು ಬಟ್ಟೆ ಇಲ್ಲಿ ಕಮ್ಮಿ ಐತ್ರಿ. ಇದು ಬಟ್ಟೆ ಕಮ್ಮಿ ಇದ್ರೂ ಯಾವ ರೀತಿ ಈಗ ನಾನು ಬಟ್ಟೆ ಪೂರ್ತಿ ಬರೋ ಥರ ಕಟ್ ಮಾಡ್ತೀನಿ ನೋಡಿ. ಈ ಥರ ಬಟ್ಟೆನ ಹಾಸ್ಕೊಂಡು ಅದ್ರ ಮೇಲೆ ಒಂದು ಸೈಡ್ ಎಡ್ಜಿಂದ ಈ ರೀತಿ ಇಟ್ಟು ಒಂದು ಇಂಚು ನಾನು ಫೋಲ್ಡ್ ಮಾಡಿರ್ತೀನಿ ಅದನ್ನು. ಆರು ಇಂಚು ಅಷ್ಟೇ ಐತಲ್ಲ, ಆರು ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೆ ಬಟ್ ಪೇಪರ್ ಮೇಲೆ. ಅದನ್ನು ಈ ರೀತಿ ಮಾರ್ಕ್ ಹಾಕಿ ಅವರ ತೋಳಿನ ಅಳತೆ ಪ್ರಕಾರ ಲೈನಿಂಗನ್ನು ನಾನಿವಾಗ ಒಂದು ಲೈನಿಂಗ್ ಒಂದು ತೋಳನ್ನು ಕಟ್ ಮಾಡ್ಕೋತೀನಿ.
ಎಷ್ಟು ಇಪ್ಪತ್ತು ಇಷ್ಟ ಇಪ್ಪತ್ತು ಇದು ಬೀಳ್ತೈತೆ ಈಚೆ ಕಡೆ.
ಒಂದು ತೋಳಷ್ಟೇ ಇವಾಗ ರೆಡಿಯಾಗಿದ್ದು, ಕರೆಕ್ಟಾಗಿ ನೋಡ್ಕೊಳ್ರಿ. ಒಂದು ತೋಳು ರೆಡಿ ಆತೀಗ. ಈಗ ಇನ್ನೊಂದು ತೋಳನ್ನು ತೊಗೋಬೇಕಲ್ಲ, ಅದೇ ಬಟ್ಟೆನ ಈ ಕಡೆ ಎಡ್ಜಿಗೆ ಆಪೋಸಿಟ್ಟಾಗಿ ಈ ರೀತಿ ಹಾಕ್ಕೊಂಡಾಗ ನಮಗೆ ಎರಡು ತೋಳಿಗೂ ಎಲ್ಲೂ ಬಟ್ಟೆ ಕೊಟ್ಕೊಳ್ದಂಗೆ ಬ್ಲೌಸ್ ಪೀ ಬ್ಲೌಸ್ ಪೀಸಲ್ಲೇ ನಮಗೆ ಲೈನಿಂಗ್ ಬಟ್ಟೆಯಲ್ಲೇ ನಮಗೆ ತೋಳು ರೆಡಿ ಆಗ್ತವು ಒಂದು ಆಪೋಸಿಟಲ್ಲಿ.
ಏನ್ ಮತ್ತೆ ಅಲ್ಲೇ ನನಗ ಕೊಟ್ಟ ಕೊಟ್ಟ ಸಂಗತಿ ಅದಾವ ಅವು. ಇದೊಂದು ಹಚ್ಚಿಸ್ಕೊಂಡ್ ಬಿದ್ದಾನ. ಏನ್ ಮಾಡಕ್ ಆಗಲ್ಲ, ಇದೊಂದು ಹಚ್ಚಿಸ್ಕೊಂಡ್ ಬಿದ್ದಾನ. ಏನ ಅಂದ್ರ ಒಂದಿನ ಮಾಡ್ತಿದ್ದೆ ನೀ
ಮತ್ತು ನಾನೀಗ ಇದನ್ನು ಇನ್ನೊಂದು ಸ್ಲೀವಿಗೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಆ ಅಂತೀನಿ ನಾನು.
ಈ ರೀತಿ ಮಾಡೋದ್ರಿಂದ ನಿಮಗೆ ಟೈಮು ಸೇವ್ ಆಗುತ್ತೆ.
ಮ್ಯಾಗ ವಿಡಿಯೋದ ಬಿದ್ದಾನ.
ಆಮೇಲೆ ನೀವು ಬಟ್ಟೆ ಕಟ್ ಮಾಡಿಕೊಂಡು ಅದನ್ನು ಅಟ್ಯಾಚ್ ಮಾಡೋದು ಅದೆಲ್ಲ ತಪ್ಪುತ್ತೆ, ಟೈಮಿಂಗ್ ಸೇವ್ ಆಗುತ್ತೆ.
ಜೀರೋದಾಗ
ಈ ರೀತಿ ಮಾಡಿ ನೀವು ಟ್ರೈ ಮಾಡಿ, ಇದು ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ.
ಸರಳ ಕೇಳ್ತೀವಿ.
ಹೇಗನ್ನಿಸ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಜೀರೋದಾಗ ಐತಿ ನೀವು ಕೇಳ್ತೀನಿ.
ಇನ್ನೂ ಒಳ್ಳೊಳ್ಳೆ ಟಿಪ್ಸನ್ನು ನಮಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ.
ಅದು ಹಾಕಿದ್ದು ತೆಗೆದು ಹಾಕಿದ್ದೆ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಬಫ್ ಇಲ್ದೇ ಬಫ್ ಥರ ಕಟೋರಿ ಥರ ಬ್ಲೌಸು ಕೂಡ್ತವು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡ್ರಿಲ್ಲಿ ಅಳತೆ ಅವರು ಬ್ಲೌಸ್ ಪೀಸು ಕರೆಕ್ಟಾಗೈತೆ, ಅದಕ್ಕೇನು ಬಟ್ಟೆ ಕೊಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಇದು ಸುಮ್ಮನೆ ಸ್ಟಿಕ್ಕರ್ ನೋಡೋದು ಈಗ.
ಈ ರೀತಿ ಇಟ್ಟು ನಾವು ಅಟ್ಯಾಚ್ ಮಾಡಿಕೊಂಡ್ರೆ ಮುಗೀತು. ಇದನ್ನು ಹೊಲಿಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಾನು ಅಟ್ಯಾಚ್ ಮಾಡ್ಕೋತೀನಿ ಅಂತ ಹೊಲಿಬೇಕಾದ್ರೆ ತೋರಿಸ್ತೀನಿ. ಈ ನಾನು ಇದನ್ನು ನೋಡಿ, ಇದು ಹದಿಮೂರು ಇಂಚಿಗೆ ತ್ರೀ ಫೋರ್ತ್ ತೋಳಿಂದೊಂದು ಕಟ್ ಮಾಡಿಟ್ಟಿದ್ದೀನಿ. ಈಗ ತ್ರೀ ಫೋರ್ತ್ ಮತ್ತೆ ಕೇಳಿಸಿದ್ದಾರೆ, ಆದ್ದರಿಂದ ತ್ರೀ ಫೋರ್ತ್ ತೋಳು ಮೊಣಕೈ ತನಕ ಹದಿಮೂರು ಇಂಚಿಗೆ ಒಂದನ್ನು ಕಟ್ ಮಾಡಿಟ್ಟಿದ್ದೀನಿ. ಇದು ಹತ್ತೂವರೆ ಇಂಚ್ ಐತೆ, ಹತ್ತೂವರೆ ಇಂಚಿಗೂ ಬರುತ್ತೆ, ಒಂಬತ್ತು ಇಂಚು, ಎಂಟು ಇಂಚು, ಏಳು ಇಂಚು, ಎಷ್ಟು ನಾ ಮೂರು ಮಾರ್ಕ್ ಮನ್ ಮೂರು ಇಂಚಿಗೆ ಇಂಚಿಗೆ ಒಂದೊಂದಂತ ಮಾರ್ಕ್ ಹಾಕ್ಕೊಂಡಿದ್ದೀನಿ.
ದಿಮಾಕ್ ಮಾಡಿದ್ರು ಮುಗ್ಸಾಕ್ ಬಂದ.
ಅವ್ರು ಎಷ್ಟು ಕೇಳ್ತಾರಪ್ಪ, ಎಷ್ಟೈತೆ ಅವ್ರ ಅಳತೆ ಬ್ಲೌಸ್ ಅಂದಾಗ ಈ ರೀತಿ ನಾನು ಫೋಲ್ಡ್ ಮಾಡಿ ಆ ತೋಳಿಗೆ ನಾನು ಅಡ್ಜಸ್ಟ್ ಆಗೋ ಥರ ಕಟ್ ಮಾಡ್ಕೋತೀನಿ ಇದನ್ನು ಪೇಪರನ್ನು. ಇದು ಸ್ವಲ್ಪ ದಪ್ಪ ಇರೋದ್ರಿಂದ ಫೋಲ್ಡ್ ಮಾಡಿದ್ರೂ ಏನು ಕೀಳಲ್ಲ, ಹಾಳಾಗಲ್ಲ.
ಅಮೆಜಾನ್ನಲ್ಲಿ ಪಾರ್ಸಲ್ ಬಂದಿದ್ದಿದ್ದು ಕವರು, ಅದನ್ನು ವೇಸ್ಟ್ ಮಾಡ್ದೇ ಈ ರೀತಿ ನಾನು ಸ್ಲೀವಿಗೆ ಅಳತೆಗೆ ತೊಗೊಂಡಿಟ್ಟಿದ್ದೀನಿ ಇದನ್ನು ಕ್ಲಾತನ್ನು. ಸ್ಲೀವು ಸಹ ಇದು ಏಳು ಇಂಚಿಂದೈತೆ.
ಹಂಗ ಮುಂದಿನ ಮಠ ತಿರುಗಿಸ್ರ ಕರೆಕ್ಟ್ ಅದ.
ಈ ರೀತಿ ಮೂರು ಇಂಚ್ ತೋಳು ಮಾಡಿಟ್ಟಿದ್ದೀನಿ. ಹೇಗನ್ನಿಸ್ತು? Thank you for the watching.